ನಮ್ಮಮ್ಮನ ಮನೆಗೆ ಬಂದಿದ್ದೀವಿ ಮುದ್ದೆ ಊಟ ಮಾಡೋಕ್ಕೆ. ಅಲ್ಲಿ ಕೂತಿದ್ದಾಳೆ ದಪ್ಪ, ಅವಳು ನನ್ನ ತಂಗಿ. ಅಲ್ಲಿ ಸಣ್ಣ ಕೂತಾರಲ್ಲ ಅವ್ರು ನನ್ನ ತಂಗಿ ಗಂಡ. Hi friends, welcome back to my channel. ನಾನು ಮುದ್ದು. ಇದು ಶುಕ್ರವಾರ ದಿನದ ವ್ಲಾಗು. ನಮ್ಮ ಅವ್ವರೊಟ್ಟಿಗೆ ಅಂದರೆ ನಮ್ಮಮ್ಮನ ಮನೆಗೆ ಹೇಳ್ಬೇಕಾದ್ರೆ ಅಮ್ಮ ಅಂತ ಹೇಳ್ತೀನಿ ಬೇರೆಯವ್ರ ಜೊತೆ, ಆದರೆ ನಾವು ಅವ್ವ ಅಂತಲೇ ಕರೆಯೋದು ನಮ್ಮ ತಾಯಿನ. ನಾನು ಒಂದೇ ಊರಲ್ಲಿ ಮದುವೆ ಆಗಿರೋದ್ರಿಂದ ನಮ್ಮ ಅಮ್ಮನ ಮನೆ ಇಲ್ಲೇ ಇರೋದು ನನಗೆ. ನಮ್ಮ ತಾಯಿನ ನಾವು ಅವ್ವ ಅಂತಲೇ ಕೂಗೋದು. ಅಲ್ಲಿಗೆ ನಾವು ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಸಂಜೆ ಊಟಕ್ಕೆ ಹೇಳಿದ್ದಾರೆ, ನಾವು ಅಲ್ಲಿಗೆ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಿನ್ನೆ ಗುರುವಾರ ನಮ್ಮ ಮನೇಲಿ ಹಬ್ಬ ಆಯಿತು. ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಾವು ಅಷ್ಟು ಸಂಕ್ರಾಂತಿ ಹಬ್ಬನ ಚೆನ್ನಾಗಿ ಮಾಡೋಕ್ಕಾಗಲಿಲ್ಲ. ಅಂದರೆ ಇದು ನಮಗೆ ಮನೆ ದೇವ್ರ ಹಬ್ಬ ಮಾಡಿದ್ದಾರೆ, ಆದರೆ ಹೆಣ್ಮಕ್ಳಿಗೆ ಮಾಮೂಲಿ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅದರಿಂದ ನಾನು ಮಾಡೋದಕ್ಕಾಗಲಿಲ್ಲ ಅಷ್ಟೇ. ಮನೇಲಿ ಬೇರೆಯವರೆಲ್ಲರೂ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದಾರೆ. ಇವತ್ತು ನಮ್ಮ ಅಮ್ಮನ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಮ್ಮನ ಮನೇಲಿ ನನ್ನ ತಂಗಿ, ನನ್ನ ತಂಗಿ ಮಕ್ಕಳು, ನನ್ನ ತಮ್ಮ, ನನ್ನ ತಮ್ಮನ ಮಕ್ಕಳು, ನಾವೆಲ್ಲರೂ ಸೇರ್ತಾ ಇದ್ದೀವಿ ಒಂದೇ ಕಡೆ. ಈ ವ್ಲಾಗ್ ಚೆನ್ನಾಗಿರುತ್ತೆ. ನಾನು ಆದಷ್ಟು ಈ ವ್ಲಾಗ್ನ, ಈ ವಿಡಿಯೋನ ಎಡಿಟ್ ಮಾಡ್ದೇನೆ ಯಾವ ರೀತಿ ನಾನು ವೀಡಿಯೋ ಮಾಡಿರ್ತೀನಿ ಅದೇ ಥರ ಹಾಕ್ತೀನಿ. ಒಂದು ನಿಮಿಷ, ನನ್ನ ಮಗ ಬರ್ತಾ ಇದ್ದಾನೆ. ಇಲ್ಲ ಕಪಿ ಬಂತು, ಕಪಿ. ಒಂದು ಪುಟಾಣಿ ವಿಡಿಯೋ ಮಾಡ್ಕೊತೀನಿ ಮಕ್ಕಳ ಜೊತೆ ನಮ್ಮ ಅವ್ವರಟ್ಟಿಲಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗ್ಬೋದು ಅನ್ಕೋತೀನಿ. ಜಾಸ್ತಿ ಏನು ಎಡಿಟ್ ಮಾಡೋದಕ್ಕೆ ಹೋಗಲ್ಲ, ಯಾವ ರೀತಿ ವೀಡಿಯೋ ಇರುತ್ತೆ ಮತ್ತು ನನಗೆ ಎಷ್ಟು ಮಾಡೋದಕ್ಕಾಗುತ್ತೆ ಅಷ್ಟನ್ನೇ ಹಾಕಿರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನಲ್ವತ್ತೆಂಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಐವತ್ತು ಜನ ಕಂಪ್ಲೀಟ್ ಆದಮೇಲೆ ನಾನು ಲೈವ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಒನ್ ಜನವರಿಗೆ ನ್ಯೂ ಇಯರ್ಗೆ ಕಂಪ್ಲೀಟ್ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾನು ಕೂಡ ಲೈವ್ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮನೇಲಿ ನಾವು ದೇವರೆಲ್ಲ ಪೂಜಿಸಿ ಪೂಜೆ ಮಾಡ್ತೀವಿ. ಆ ಟೈಮಲ್ಲಿ ಲೈವ್ ಮಾಡೋಣ ಅಂದ್ಕೊಂಡೆ, ಆದರೂ ಆ ಟೈಮಲ್ಲೂ ಆಗಲಿಲ್ಲ. ಅದಕ್ಕೆ ಇನ್ನೊಂದು ಇಬ್ಬರು ಸಬ್ಸ್ಕ್ರೈಬರ್ಸ್ ಆದರೆ ನನಗೆ ಫಿಫ್ಟಿ ಆಗುತ್ತೆ. ನಾನು
ಲೈವ್ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಅದಕ್ಕೆ ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರದಲ್ಲಿ ಎರಡಾದರೂ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಮಗನ ಇಟ್ಕೊಂಡು ಸ್ವಲ್ಪ ವೀಡಿಯೋಸ್ ಮಾಡಿ ಹಾಕೋದಕ್ಕೆ ಕಷ್ಟ ಆಗ್ತಾಯಿದೆ. ಆದರೂ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂದಮೇಲೆ ಮಾಡಲೇಬೇಕು, ಖಂಡಿತ ನಾನು ಟ್ರೈ ಮಾಡ್ತೀನಿ. ಬನ್ನಿ, ನಮ್ಮಮ್ಮನ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಅವ್ವರಟ್ಟಿಗೆ ಬಂದಿದ್ದೀವಿ ಈಗ, ಬನ್ನಿ ನೋಡೋ ಏನು ಮಾಡ್ತಾಯಿದ್ದಾರೆ.
ಡಿಸೋ ಓ ಡಿಸುನು ಸಿತ್ತಾಗಿ.
ಇಲ್ಲಿ ಕೈ ಮುಟ್ಸು, ಇಲ್ಲಿ ಬಂದು
ಅಲ್ಲಿ ಬಂದ್ರಲ್ಲ ಅವರು ನಮ್ಮ ತಂದೆ, ಅವ್ರಿಗೆ ಗೊತ್ತಿಲ್ಲ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ವೀಡಿಯೋ ಮಾಡ್ಕೊತಾ ಇದ್ದೀನಿ, ನಾನು ಬೈತಾರೇನೋ ಅಂತ ಹೇಳಿಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲಿ, ಆಮೇಲೆ ಹೇಳ್ತೀನಿ. ಚಿಕನ್ ಮತ್ತೆ
ಮಟನ್ ಚಿಕನ್ ಸಾಂಬಾರು.
ನೀನಾ? ಆಮೇಲೆ
ನಾಟಿ ಕೋಳಿ ಚಿಕನ್ ಸಾಂಬಾರು ಒಣಬಾರ್ದು ಸ್ಪೆಷಲ್ ಸಂಕ್ರಾಂತಿ ಹಬ್ಬದ.
ತಿಂತೇವೆ.
ನನ್ ಬೇಕಾ?
ಅನ್ಮಾಡು.
ಹಿಂಗೆ ಹಾಕ್ಬಿಡ್ತೀನಿ ವಿಡಿಯೋನ. ನೀನಾ?
ನಾನು ಅನ್ನ ಸಾಂಬಾರ್ ಚಿಕನ್.
ಹಾಂ, ಒಣ್ಬೇಡ.
ಅನ್ಬಾರು.
ಹಾಕ್ಸ್ಕೊಬಿಟ್ಟು ಮಾತನಾಡ್ತಾ ಇಲ್ಲ.
ನಿಮಗೆ ತರ್ನಾವ ಈಗ.
ಹಾಂ, ನೀನಾ?
ಚಿಕನ್ ಸಾಂಬಾರು, ಅನ್ನ, ಮಟನ್,
ಹ್ಞೂ.
ಒಣಬಾರ್ದು.
ಒನ್ ಬಡ್.
ಹ್ಞೂ, ಇವ್ರು ಮುದ್ದೆ ಬಾರಿಸ್ತಾವ್ರ. ಹ್ಞೂ, ಏನು ತಿಂತಿದಾರಿ ಸಂಕ್ರಾಂತಿ ಹಬ್ಬ ಸ್ಪೆಷಲು ಚಿಂಟು?
ಹಿಟ್ಟು ಅನ್ನ ಸಾರು ಚಿಕನ್ ಒನ್ ಬಾಡು.
ಹ್ಞೂ.
ಪ್ಲೇಟ್ ನಿಂಕೆಲ್ಲ ಕೊಟ್ಟಿದ್ದು ಏನ್ ಮಾಡಿದ್ದೆ?
ಎಲ್ಲ ರೌಂಡು ಕೂತಿದ್ದೀವಿ ಊಟಕ್ಕೆ. ಇವಳು ಮಾಡಬೇಡವಂತ. ಹ್ಞೂ, ಮುಖ ಮುಚ್ಕೋತಾಳ. ಹ್ಞೂ, ನಾಚ್ಕೋತಾವಳ ನಾಚ್ಕೋತಾಳ. ಇವರಿಬ್ರು ನನ್ನ ತಮ್ಮನ ಮಕ್ಳು ಫ್ರೆಂಡ್ಸ್. ಉಣ್ಣಲ್ಲ ಉಣ್ಣಲ್ಲ ಅಂತ ಎಲ್ಲನೂ ಇವರೇ ಉಣ್ಕೊಂಡ್ರು. ನಮ್ಮ ಊಟಕ್ಕಾದ್ಬಿಟ್ಟು ಇವರೇ ತಿನ್ಕೊಬಿಟ್ಟಾರೆ ಎಲ್ಲನೂ. ನೋಡಿ ಇಲ್ಲಿ ನಮ್ಗೆ ಇಷ್ಟೇ ಇಷ್ಟ ಆಕಾರ. ಇದು ಅವರೆಕಾಳು ಬಾಡು, ಹಿಟ್ಟು, ನಾಟಿ ಕೋಳಿ ಸಾರು, ಬೆಲ್ದನ್ನ.
ಸಾಂಬಾರು ಮತ್ತೆ.
ಹಾಂ, ಅವಳು ನನ್ನ ತಂಗಿ ಕವಿತಾ, ದಪ್ಪಕ್ಕಿದ್ದಾಳಲ್ಲ ಅವಳು. ಅವಳು ಅವರು ನನ್ನ ತಂಗಿ ಗಂಡ ಸಣ್ಣಕ್ಕಿದ್ದಾರೆ.
ಹಾಯ್.
ನಮ್ಮನ ಮನೆಗೆ ಬಂದಿದ್ದೀವಿ ಮುದ್ದೆ ಊಟ ಮಾಡೋಕ್ಕೆ. ನಮ್ಮ ಕಡೆ ಹಿಂಗೇನೆ ಸಂಕ್ರಾಂತಿ ಹಬ್ಬಕ್ಕೆ ಒಣಬಾಡ್ ಸ್ಪೆಷಲು. ಮಟನ್ನ ಒಣಗಿಸ್ಬಿಟ್ಟು ಅದನ್ನೇ ಸಾಂಬಾರು ಮಾಡ್ಕೋತೀವಿ.
ಅಲ್ಲಿ ಶಿವರು ಪಾಪ ಅನ್ಕೊಂಡ್ ಕೂತಿದ್ದಾರೆ.
ಹ್ಞೂ.
ಇಟ್ಟು ಜಾಸ್ತಿ ಉಂಡಿಲ್ಲ.
ಹ್ಞೂ.
ನೀ ಈಗಲೇ ಯಾರೋ ಹೊಟ್ಟೆ ತುಂಬ.
ಹಿಟ್ಟು ಸಾಂಬಾರು ಎಲ್ಲ ಚೆನ್ನಾಗಿ ಅದಕ್ಕೆ ಉಣ್ತಾ ಇದ್ದೀನಿ.
ಹ್ಞೂ.
ಎಲ್ಲ ಮುಟ್ಬಿಡು ಅಲ್ಲಿ ಹೋಗಿ.
ನೀವು ಹೆಂಗೆ ನಿಮ್ಮೂರಲ್ಲಿ? ನೀವು ಹಿಂಗ್ಯಾ ಬಾಡೂಟನಿಯ ಸಂಕ್ರಾಂತಿಗ?
ಹ್ಞೂ, ಚಿಕನ್.
ಒಣ್ಬೇಡಾಕಲ್ಲ.
ಒಂದಲ್ಲ ತಂದರೆ ದೊಡ್ಡದು.
ಮನೆ ಮೇಲೆ ಮಡ್ಗ್ದರ್ಯಾ?
ಹಾಂ ಹಾಂ.
ನಮ್ಮೂರಲ್ಲಿ ನಾವೇ ಅಂತಲ್ಲ, ನಾಮದೊಕ್ಲು ಅಂತಿದ್ದೀವಿ, ದಾಸ್ಕೊಳೊಕ್ಲವರು ಎಲ್ಲರೂ ಇದೇ ಥರ ಮಾಡೋದು. ಮಟನ್ನ ತೊಗೊಂಬಂದು ಒಣಗಿಸಿ ಅವರೆಕಾಳು ಜೊತೆ ಬಸ್ಸಾಂಬಾರು ಮಾಡಿ ನಾವು ಬಾಳೆ ಎಲೆಯಲ್ಲಿ ಜೊನ್ನೆ ಮಾಡಿ ಅಲ್ಲಿಗೆ ನಾವು ಏನೆಲ್ಲ ಮಾಡಿದ್ದೀವಿ ಅಡುಗೆನೆಲ್ಲ ಹಾಕಿ ಹಿರಿಯರಿಗೆ ಪೂಜೆ ಮಾಡಿ ಮನೆ ಮೇಲೆ ಇಟ್ಟು ಆಮೇಲೆ ನಾವೆಲ್ಲರೂ ಊಟ ಮಾಡೋದು. ಎಲ್ಲರೂ ಇದೇ ಥರನೇ ಮಾಡೋದು. ಹಿರಿಯರಿಗೆ ಎಡೆ ಇಡೋ ಹಬ್ಬ ಅಂತ ನಾವು ಸಂಕ್ರಾಂತಿ ಹಬ್ಬನ ಮಾಡ್ತೀವಿ. ಯಾರು ನಾನ್ ವೆಜ್ ತಿನ್ನದೇ ಇರೋರು ಈ ವಿಡಿಯೋನ ನೋಡಿ ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋನ ಫನ್ನಾಗಿ ತೊಗೊಂಡು ಸಪೋರ್ಟ್ ಮಾಡಿ. ಹಾಗೆ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಲೈವಲ್ಲಿ ಸಿಗೋಣ.